ಇಪ್ಪತ್ತು ವರ್ಷ ನೋ ಟ್ಯಾಕ್ಸ್, ವಿದೇಶಿ ಕಂಪನಿಗಳಿಗೆ ಭರ್ಜರಿ ಆಫರ್. ಏನಿದು ಸರ್ಕಾರದ Tax Holiday ಪ್ಲಾನ್? ಸ್ನೇಹಿತರೆ, ಹೋಟೆಲ್ನಲ್ಲಿ ಕಾಫಿ ಕುಡಿದ್ರೂ ಜಿ ಎಸ್ ಟಿ ಕಟ್ಟಬೇಕು. ಸಂಬಳ ಬರೋ ಮುಂಚೆನೇ ಟಿ ಡಿ ಎಸ್ ಕಟ್ಟಾಗಿರುತ್ತೆ. ಸಾಮಾನ್ಯ ಜನರಿಗೆ ಟ್ಯಾಕ್ಸ್ ದಿನನಿತ್ಯದ ಒಂದು ಭಾಗ. ಆದರೆ ಸರ್ಕಾರ ಈಗ ಒಂದು ನಿರ್ದಿಷ್ಟ ವಲಯಕ್ಕೆ, ಒಂದು ಪರ್ಟಿಕ್ಯುಲರ್ ಸೆಕ್ಟರ್ಗೆ ಅಲ್ಲಿ ಬಂದು ದುಡ್ಡು ಹಾಕಿದ್ರೆ ಮುಂದಿನ ಇಪ್ಪತ್ತು ವರ್ಷ ನೀವು ನಯಾ ಪೈಸೆ ಟ್ಯಾಕ್ಸ್ ಕಟ್ಟೋದು ಬೇಡ ಅನ್ನೋ ಓಪನ್ ಆಫರ್ ಕೊಟ್ಟಿದೆ. ಭಾರತ ಸ್ವಾತಂತ್ರ್ಯ ಬಂದು ನೂರು ವರ್ಷ ಆಗೋ ತನಕ, ಎರಡ್ ಸಾವಿರದ ನಲವತ್ತೇಳರ ತನಕ ನಿಮಗೆ ಟ್ಯಾಕ್ಸ್ ಇಲ್ಲ, ಬನ್ನಿ ಈ ಪರ್ಟಿಕ್ಯುಲರ್ ಕ್ಷೇತ್ರದಲ್ಲಿ ನೀವು ದುಡ್ಡು ಹಾಕಬೇಕು ಅಂತ. ಫೆಬ್ರವರಿ ಒಂದನೇ ತಾರೀಕು ಬಜೆಟ್ ಮಂಡನೆ ಆಯ್ತಲ್ಲ, ನಿರ್ಮಲಾ ಮೇಡಮ್ ಮಂಡಿಸಿದ್ರಲ್ಲ, Tax Holiday ಅನ್ನೋ ಒಂದು ಮಹತ್ವದ ಘೋಷಣೆ ಮಾಡಿದ್ದಾರೆ. ಹಾಗಿದ್ರೆ ಯಾಕೆ ಸರ್ಕಾರ ಕೋಟಿ ಕೋಟಿ ವ್ಯವಹಾರ ಮಾಡೋ ವಿದೇಶಿ ಕಂಪನಿಗಳಿಗೆ ಟ್ಯಾಕ್ಸ್ ಕಟ್ಟಬೇಡಿ ಅಂತ ರೆಡ್ ಕಾರ್ಪೆಟ್ ಹಾಸಿದೆ? ಇದರಿಂದ ನಮ್ಮ ದೇಶದ ಖಜಾನೆಗೆ ಲಾಸ್ ಆಗಲ್ವಾ? ಅಥವಾ ಮುಂದಿನ ದಿನಗಳಲ್ಲಿ ಇದೇ ನಿರ್ಧಾರದಿಂದ ಭಾರತಕ್ಕೆ ಲಕ್ಷಾಂತರ ಕೋಟಿ ರೂಪಾಯಿ ಲಾಭ ಹರಿದು ಬರುತ್ತಾ? ಆ ಒಂದು ಪರ್ಟಿಕ್ಯುಲರ್ ಸೆಕ್ಟರ್ ಭಾರತದಲ್ಲಿ ಕ್ರಾಂತಿ ಮಾಡ್ತಾ? ಎಲ್ಲವನ್ನ ಡಿಕೋಡ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇದು ನಿಮ್ಮ ಡೇಟಾ ಮತ್ತು ನಿಮ್ಮ ಭವಿಷ್ಯದ ಪ್ರಶ್ನೆ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ MasthMagaa ಚಾನಲ್, ನಾನು AmarPrasad. ಏನಿದು Tax Holiday? ಎಸ್ ಸ್ನೇಹಿತರೆ, ಒಳಗೆ ಇಳಿಯೋ ಮುನ್ನ ಎಕಾನಮಿಕ್ಸ್ ಭಾಷೆಯಲ್ಲಿ Tax Holiday ಅಂದ್ರೆ ಏನು ಅನ್ನೋದನ್ನ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ನಿಮ್ಮ ಏರಿಯಾದಲ್ಲಿ ಒಂದು ಹೊಸ ಅಂಗಡಿ ಓಪನ್ ಆಗ್ತಿದೆ ಅಂತ ತಿಳ್ಕೊಳ್ಳಿ. ಅವರು ಗ್ರಾಹಕರನ್ನ ಸೆಳೆಯೋಕೆ ಏನ್ ಮಾಡ್ತಾರೆ? ಆರಂಭದ ಒಂದು ವಾರ ಅಥವಾ ಒಂದು ತಿಂಗಳು ಭರ್ಜರಿ ಡಿಸ್ಕೌಂಟ್ ಕೊಡ್ತಾರಲ್ವಾ? ಸೇಮ್ ಲಾಜಿಕ್ ಇಲ್ಲೂ ಕೂಡ ಸರ್ಕಾರ ವಿದೇಶಿ ಬಂಡವಾಳವನ್ನ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅನ್ನ ದೇಶದ ಒಳಕ್ಕೆ ಸೆಳೆಯೋಕೆ, ತಂದು ದುಡ್ಡು ತಗೊಂಬನ್ನಿ ಒಳಗಡೆ ಅಂತ ಹೇಳಕ್ಕೆ ಈ ಡಿಸ್ಕೌಂಟ್ ಕೊಟ್ಟಿದೆ. ತೆರಿಗೆಗೆ ರಜೆ. ನೀವು ಮುಂದಿನ ಇಪ್ಪತ್ತು ವರ್ಷ ನೀವು ತೆರಿಗೆ ಕಟ್ಟೋದು ಬೇಡ, ನಿಮಗೆ ರಜೆ ಕೊಡ್ತೀವಿ ತೆರಿಗೆಗೆ, ಮಜಾ ಮಾಡಿ. ಇಪ್ಪತ್ತು ವರ್ಷ ರಜಾ ನಿಮಗೆ ಮಜಾ ಅಂತ Tax Holiday ಕೊಟ್ಟಿದೆ. ಇಲ್ಲಿ ನಿಮಗೆ ಡೌಟ್ ಬರುತ್ತೆ, ಅರೆ ಅವ್ರು ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಇಪ್ಪತ್ತು ವರ್ಷ ಅವರಿಗೆ ರಜೆ ಕೊಟ್ಬಿಟ್ರೆ ಟ್ಯಾಕ್ಸ್ ಕಟ್ಟೋದಕ್ಕೆ ನಮಗೇನು ಲಾಭ ಅಂತ. ಇಲ್ಲಿ ಎಕನಾಮಿಕ್ಸ್ನ ಮ್ಯಾಜಿಕ್ ಇದೆ. ಸರ್ಕಾರಕ್ಕೆ ಕಂಪನಿಯಿಂದ ಡೈರೆಕ್ಟ್ ಆಗಿ ಕಾರ್ಪೊರೇಟ್ ಟ್ಯಾಕ್ಸ್ ಸಿಗಲ್ಲ ಅನ್ನೋದು ನಿಜ ಈ ರೀತಿ ರಜೆ ಕೊಟ್ಟಾಗ. ಆದರೆ ಆ ಕಂಪನಿ ಇಲ್ಲಿ ಬರೋದ್ರಿಂದ, ಹೊರಗಿಂದ ಇಲ್ಲಿಗೆ ದುಡ್ಡು ಹಿಡ್ಕೊಂಡು ಬಂದು ಇಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಲಾಗುತ್ತೆ, ಸಾವಿರಾರು ಇಂಜಿನಿಯರ್ಸ್ಗೆ, ಕಾರ್ಮಿಕರಿಗೆ ಕೆಲಸ ಸಿಗುತ್ತೆ. ಬಿಲ್ಡಿಂಗ್ ಕಟ್ಟೋದು ಮಾತ್ರ ಅಲ್ಲ, ಬಿಲ್ಡಿಂಗ್ ಒಳಗಡೆ ಆಗೋ ಚಟುವಟಿಕೆ ಅದರಲ್ಲೆಲ್ಲ ಉದ್ಯೋಗ ಸೃಷ್ಟಿಯಾಗುತ್ತೆ. ಅವರೆಲ್ಲರೂ ಸಂಬಳ ತಗೊಳ್ತಾರೆ, ಖರ್ಚು ಮಾಡ್ತಾರೆ. ಅದಕ್ಕೆ ಸರ್ಕಾರ ಜಿ ಎಸ್ ಟಿ ರೂಪದಲ್ಲಿ ದುಡ್ಡು ಕಲೆಕ್ಟ್ ಮಾಡೇ ಮಾಡುತ್ತೆ. ಸೊ ಇದನ್ನು Loss Leader Strategy ಅಂತ ಕರಿಬೋದು. ಅಂದರೆ ಒಂದು ಕಡೆ ಬಿಟ್ಟು ಕೊಟ್ಟು ಮತ್ತೊಂದು ಕಡೆ ಲಾಭ ಮಾಡಿಕೊಳ್ಳೋ ಬುದ್ಧಿವಂತಿಕೆ. ಬಜೆಟ್ನಲ್ಲಿ ಬಚ್ಚಿಟ್ಟ ರಹಸ್ಯ ಅಸ್ತ್ರ. ಎಸ್ ಸ್ನೇಹಿತರೆ, ಈಗ ಗಂಭೀರವಾಗಿರೋ ಆ ವಿಚಾರಕ್ಕೆ ಬರೋಣ. ಯಾರಿಗೆ ಆ ಪರ್ಟಿಕ್ಯುಲರ್ ಸೆಕ್ಟರ್ ಯಾವುದು? ಈ ರತ್ನಗಂಬಳಿ ಹಾಸಿರೋದು ಯಾರಿಗೋಸ್ಕರ? ಉತ್ತರ, ವಿದೇಶಿ ಕ್ಲೌಡ್ ಸೇವೆ, ಫಾರಿನ್ ಕ್ಲೌಡ್ ಸರ್ವಿಸಸ್ ಕೊಡೋ ಕಂಪನಿಗಳಿಗೆ. ಬಜೆಟ್ನಲ್ಲಿ ಕ್ಲಿಯರ್ ಲೈನ್ ಇದೆ, ಎಲ್ಲರಿಗೂ ಅಲ್ಲ ಇದು. ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಜಾರಿಗೆ ಬರುವಂತೆ ವಿದೇಶಿ ಕ್ಲೌಡ್ ಸರ್ವಿಸಸ್ ಕಂಪನಿಗಳಿಗೆ ನೆಕ್ಸ್ಟ್ ಇಪ್ಪತ್ತಿಪ್ಪತ್ತೊಂದು ವರ್ಷ ಎರಡು ಸಾವಿರದ ನಲವತ್ತೇಳರವರೆಗೆ ಯಾವುದೇ ಟ್ಯಾಕ್ಸ್ ಇರೋದಿಲ್ಲ. ಇದು ಸಣ್ಣ ಘೋಷಣೆ ಅಲ್ಲ ಸ್ನೇಹಿತರೆ, ಜಗತ್ತಿನ ಟೆಕ್ ವಲಯವೇ ಭಾರತದ ಕಡೆಗೆ ತಿರುಗಿ ನೋಡುವಂತೆ ಮಾಡಿರೋ ಘೋಷಣೆ ಇದು. ಜೊತೆಗೆ ಇದು ಫುಲ್ ಫ್ರೀ ಆಫರ್ ಅಲ್ಲ, ಕಂಡೀಷನ್ಸ್ ಇದೆ, ದೊಡ್ಡ ಕಂಡೀಷನ್ಸ್. ಈ Tax Holiday ಬೇಕು ಅಂದರೆ ಆ ವಿದೇಶಿ ಕಂಪನಿಗಳು ಮೂರು ಮುಖ್ಯ ಕಂಡೀಷನ್ಸನ್ನು ಫಾಲೋ ಮಾಡಬೇಕು.
ಮೊದಲನೇದು, ವಿದೇಶಿ ಕಂಪನಿ ಆಗಿರಲೇಬೇಕು, ಕೇವಲ ಫಾರಿನ್ ಕಂಪನೀಸ್ಗೆ ಮಾತ್ರ ಇದು. ಎರಡನೇದು, ಭಾರತಕ್ಕೆ ಅವ್ರು ಬರಬೇಕು ದುಡ್ಡು ಹಿಡ್ಕೊಂಡು. ಅವರು ತಮ್ಮ ಡೇಟಾ ಸೆಂಟರ್ಗಳನ್ನು ಫಿಸಿಕಲ್ ಆಗಿ ಭಾರತದಲ್ಲಿ ಸ್ಥಾಪಿಸಬೇಕು ಅಥವಾ ಭಾರತದಲ್ಲಿರೋ ಡೇಟಾ ಸೆಂಟರ್ಗಳನ್ನು ಬಾಡಿಗೆಗೆ ಪಡೆದು ಯೂಸ್ ಮಾಡಬೇಕು. ಸುಮ್ಮನೆ ವಿದೇಶದಲ್ಲಿ ಕೂತು ಸೇವೆ ಕೊಡ್ತೀವಿ ಅಂದರೆ ನಡೆಯಲ್ಲ. ಮೂರನೇದು ಅತಿ ಮುಖ್ಯವಾಗಿರೋ ಪಾಯಿಂಟ್ ಅಂದರೆ, ಅವರು ಭಾರತೀಯರಿಗೂ ಸೇವೆ ಕೊಡ್ಬೋದು. ಆ ಕ್ಲೌಡ್ ಎಲ್ಲ ಸೆಟಪ್ ಮಾಡ್ತಾರಲ್ಲ ಇನ್ಫ್ರಾಸ್ಟ್ರಕ್ಚರ್, ಅದನ್ನು ಬಳಸಿ ಇಂಡಿಯನ್ಸ್ಗೂ ಸೇವೆ ಕೊಡ್ಬೋದು. ಆದರೆ ಡೈರೆಕ್ಟಾಗಿ ಕೊಡೋ ಹಾಗಿಲ್ಲ, ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಕಷ್ಟ ಆಗುತ್ತಲ್ಲ, ಹಾಗಾಗಿ ಭಾರತೀಯ ರಿಸೆಲ್ಲರ್ ಮೂಲಕ ಕೊಡಬೇಕು ಅಂತ. ಇಂಡಿಯನ್ ರಿಸೆಲ್ಲರ್ ಎಂಟಿಟಿ ಅವ್ರದ್ದೇ ಮಾಡ್ಕೋಬೋದು ಅಥವಾ ಇಂಡಿಯನ್ ಪಾರ್ಟ್ನರ್ನ ಸೆಲೆಕ್ಟ್ ಮಾಡ್ಕೊಂಡು ಅವ್ರು ಮಾಡ್ಕೋಬೋದು. ಆವಾಗ ಇಂಡಿಯನ್ಸಿಗೆ ಸರ್ವಿಸ್ ಕೊಡೋದು ಬೇರೆ ಕಂಪನಿಯಿಂದ, ವಿದೇಶಿಯರಿಗೆ ಸರ್ವಿಸ್ ಕೊಡೋದು ಬೇರೆ ಕಂಪನಿಯಿಂದ ಟ್ಯಾಕ್ಸೇಷನ್ಗೆ ಈಸಿಯಾಗಿ ಲೆಕ್ಕ ಹಿಡಿಯೋಕ್ಕಾಗತ್ತೆ ಅಂತ. ಈ ಮೂರನೇ ಪಾಯಿಂಟ್ ಇದೆಯಲ್ಲ, ಇದು ಇಡೀ ಸ್ಕೀಮ್ನ ಗೇಮ್ ಚೇಂಜರ್. ಹೇಗೆ ಅಂತ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ ನೆಕ್ಸ್ಟ್. ಜೊತೆಗಿದು ಎಲ್ಲ ಕಂಪ್ನಿಗಳಿಗೆ ಬೇಕಾಬಿಟ್ಟಿ ಸಿಗಲ್ಲ, ಅವ್ರ ಅರ್ಜಿ ಹಾಕಬೇಕು, ಸರ್ಕಾರ ಪರಿಶೀಲನೆ ಮಾಡಿ ದೇಶಕ್ಕೆ ಲಾಭ ಇದೆಯಾ ನೋಡಿಬಿಟ್ಟು ಆಮೇಲೆ ಕನ್ಫರ್ಮ್ ಮಾಡಿದ್ರೆ ಮಾತ್ರ ಅವ್ರನ್ನ ನೋಟಿಫೈಡ್ ಕಂಪನಿ ಅಂತ ಸೆಲೆಕ್ಟ್ ಮಾಡ್ತಾ ಅವ್ರಿಗೆ ಮಾತ್ರ ಸಿಗುತ್ತೆ ಅದು. ಸೊ ಎಲ್ಲೋ ಒಂದು ಕಡೆ ಚಿಕ್ಕ ಸರ್ವರ್ ರೂಮ್ ಬಾಡಿಗೆಗೆ ತಗೊಂಡು ನಾವು ಟ್ಯಾಕ್ಸ್ ಕಟ್ಟಲ್ಲ ಅನ್ನಕ್ಕೆ ಬರೋದಿಲ್ಲ. ಅದು ಸರ್ಕಾರದಿಂದ ಮಾನ್ಯತೆ ಪಡೆದ ದೊಡ್ಡ ಡೇಟಾ ಪಾರ್ಕ್ ಆಗಿರಬೇಕು. ಸೊ ಸ್ನೇಹಿತರೆ, ಸರ್ಕಾರ ಇವರಿಗೆಲ್ಲ Tax Holiday ಕೊಟ್ಟಿದ್ದಾಯಿತು. ಆದರೆ ನಿಮಗೆ ರಿಯಲ್ ಲೈಫ್ನಲ್ಲಿ ರಿಯಲ್ ಹಾಲಿಡೇ ಬೇಕು ಅಂದರೆ ಪುರಿ ಜಗನ್ನಾಥಕ್ಕೆ ನೀವು ಹೋಗಿ ಬರ್ಬೋದು. ಕೋನಾರ್ಕ, ಬಿರಾಜದೇವಿ ಶಕ್ತಿಪೀಠ, ಇಲ್ಲೆಲ್ಲ ಕಡೆ ಹೋಗಿ ಬರ್ಬೋದು. ನಾಲ್ಕು ದಿನಗಳ ಅದ್ಭುತ ಪ್ರವಾಸ, ಸೆವೆನ್ ಸೈನ್ಸ್ ಟೂರಿಸಮ್ನ ಪ್ಯಾಕೇಜ್. ಕಾಲ್ ಮಾಡಿ ಆಸಕ್ತರು ನಿಮ್ಮ ಟಿಕೆಟ್ ಬುಕ್ ಮಾಡ್ಕೋಬೋದು. ಬನ್ನೀಗ ಬನ್ನಿ ಬಿಸ್ನೆಸ್ಗೆ ಬರೋಣ. ಬಂಪರ್ ಲಾಟರಿ ಯಾರಿಗೆ? ಉತ್ತರ ತುಂಬ ಸ್ಪಷ್ಟ ಇದೆ. ಇದನ್ನು ಟೆಕ್ ಭಾಷೆಯಲ್ಲಿ ಹೈಪರ್ ಸ್ಕೇಲರ್ಸ್ ಅಂತ ಕರೀತಾರೆ. ಅಂದರೆ Amazon A W S, Amazon Web Services, Google Cloud, Microsoft ಅಜೋರ್ನಂತಹ ದೈತ್ಯ ಕಂಪನಿಗಳು. ಯಾಕೆ ಇವರೇ ಟಾರ್ಗೆಟ್? ಸ್ನೇಹಿತರೆ, ಇವತ್ತು ಇಡೀ ಜಗತ್ತು ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ ಹಿಂದೆ ಓಡ್ತಾ ಇದೆ. ನಿಮ್ಗೆ ಗೊತ್ತಿರಲಿ, ಎ ಐ ಮಾಡೆಲ್ ಒಂದು ರನ್ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಎರಡು ವಿಚಾರ. ಒಂದು ಡೇಟಾ, ಮಾಹಿತಿ. ಎರಡನೇದು ಕಂಪ್ಯೂಟಿಂಗ್ ಪವರ್, ಆ ಡೇಟಾವನ್ನು ಪ್ರೊಸೆಸ್ ಮಾಡೋ ಸರ್ವರ್ಗಳು, ಸೇವ್ ಮಾಡಿ ಪ್ರೊಸೆಸ್ ಮಾಡೋ ಸರ್ವರ್ಗಳು. ನೀವು ಅಪ್ಲೋಡ್ ಮಾಡಿಟ್ಕೊಂಡಿರೋ, ಸೇವ್ ಮಾಡಿಟ್ಟಿರೋ ಫೋಟೋಗಳಿಂದ ಹಿಡಿದು ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ವರೆಗೆ, ನೀವು ನೆಟ್ಫ್ಲಿಕ್ಸ್ನಲ್ಲಿ ನೋಡೋ ಸಿನಿಮಾದಿಂದ ಹಿಡಿದು ಆಫೀಸ್ನಲ್ಲಿ ಕಳಿಸೋ ಇಮೇಲ್ವರೆಗೂ ಎಲ್ಲವೂ ಸೇವ್ ಆಗೋದು ಈ ಕ್ಲೌಡ್ನಲ್ಲೇ. ಇಷ್ಟು ದಿನ ಈ ಕ್ಲೌಡ್ ಸರ್ವರ್ಗಳು ಹೆಚ್ಚಾಗಿ ಅಮೆರಿಕ, ಸಿಂಗಪೂರ್, ಐರ್ಲೆಂಡ್ನಲ್ಲಿ ಇರ್ತಾ ಇದ್ವು. ಆದರೆ ಈಗ ಭಾರತ ಸರ್ಕಾರದ ಪ್ಲ್ಯಾನ್ ಇಷ್ಟೇ, ಮುಂದಿನ ಭವಿಷ್ಯ ಎ ಐದು. ಆ ಎ ಐಗೆ ಬೇಕಾದ ಪೆಟ್ರೋಲ್ ಅಂದರೆ ಡೇಟಾ, ಅದನ್ನು ಸ್ಟೋರ್ ಮಾಡೋಕ್ಕೆ ಬೇಕಾಗಿರೋ ಇನ್ಫ್ರಾಸ್ಟ್ರಕ್ಚರ್ ಡೇಟಾ ಸೆಂಟರ್. ಭಾರತದಲ್ಲಿ ಸುಮಾರು ನೂರು ಕೋಟಿ ಇಂಟರ್ನೆಟ್ ಯೂಸರ್ಸ್ ಇದ್ದಾರೆ. ಈ ಸಂಖ್ಯೆ ಬೆಳವಣಿಗೆ ಆಗ್ತಾನೇ ಇದೆ. ಹೀಗಾಗಿ ಇಲ್ಲಿ ಡೇಟಾಗೇನು ಕೊರತೆ ಇಲ್ಲ. ಆ ಡೇಟಾವನ್ನು ಸ್ಟೋರ್ ಮಾಡೋ ಗೋಡೌನ್ ಭಾರತವೇ ಆಗಬೇಕು. ಡೇಟಾ ಸೆಂಟರ್ ಬಿಸ್ನೆಸ್ನಲ್ಲಿ ನಾವು ಬೂಮ್ ಆಗಬೇಕು ಅನ್ನೋದು ಸರ್ಕಾರದ ಪ್ಲ್ಯಾನ್. ಹಾಗೆ ನಾವು ಜಗತ್ತಲ್ಲೇ ಚೀಪ್ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸರ್ಸ್, ಡೇಟಾ ಸೆಂಟರ್ಗಳಿಗೆ ಬೇಕಾದ ಅಗಾಧವಾದ ಜಾಗ ಮತ್ತು ಎಲೆಕ್ಟ್ರಿಸಿಟಿಯನ್ನು ಕೂಡ ಮಾಡೋ, ಪ್ರೊಡ್ಯೂಸ್ ಮಾಡಿ ತಲುಪಿಸೋ ತಾಕತ್ತು ಭಾರತಕ್ಕಿದೆ. ಸೊ ಈ ಎ ಐ ಬೂಮ್ನಲ್ಲಿ ಡೇಟಾ ಸೆಂಟರ್ಗಳ ಅವಕಾಶವನ್ನು ನಾವು ಕ್ಯಾಪ್ಚರ್ ಮಾಡ್ಬೋದು ಅನ್ನೋದು ಸರ್ಕಾರದ ಲೆಕ್ಕಾಚಾರ. ಏನಿದು ಸೇಫ್ ಹಾರ್ಬರ್ ಲೆಕ್ಕಾಚಾರ?
ಎಸ್ ಸ್ನೇಹಿತರೆ, ವಿದೇಶಿ ಕಂಪನಿಗೆ ಟ್ಯಾಕ್ಸ್ ಫ್ರೀ ಕೊಟ್ಟರೆ ನಮ್ಮ ದೇಶದ ಕಂಪನಿಗಳು ಟಿ ಸಿ ಎಸ್, ಇನ್ಫೋಸಿಸ್ ಅಥವಾ ಅದಾನಿ ಡೇಟಾ ಸೆಂಟರ್ಗಳಿಗೆ ಅನ್ಯಾಯ ಆಗಲ್ವಾ ಅಂತ, ನಮ್ಮವರಿಗೆ ಇಲ್ದಿರೋ ಆಫರ್ ಅವರಿಗೆ ಯಾಕೆ ಅಂತ ಇಲ್ಲೇ ಸರ್ಕಾರ ಒಂದು ಪರಿಹಾರವನ್ನು ಕೊಟ್ಟಿದೆ. ಅದೇ ರೀಸೆಲ್ಲರ್ ಮಾಡೆಲ್. ಸರ್ಕಾರ ಇಲ್ಲಿ ವಿನ್ ವಿನ್ ಸ್ಟ್ರಾಟಜಿಯನ್ನು ಬಳಸಿದೆ. ಅದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಿ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್, ಈಗ ಗೂಗಲ್ ಕ್ಲೌಡ್ ಅಮೆರಿಕನ್ ಕಂಪನಿ ಭಾರತಕ್ಕೆ ಬರುತ್ತೆ. ಅದು ತನ್ನ ಕ್ಲೌಡ್ ಸೇವೆಯನ್ನು ನೇರವಾಗಿ ನಿಮಗೆ ಮಾರಲ್ಲ, ಬದಲಾಗಿ ಒಬ್ಬ ಭಾರತೀಯ ರೀಸೆಲ್ಲರ್ಗೆ ಮಾರುತ್ತೆ. ಇಲ್ಲೊಂದು ಟ್ವಿಸ್ಟ್ ಇದೆ. ಗೂಗಲ್ ಕಂಪನಿ ಆ ರೀಸೆಲ್ಲರ್ ಜೊತೆ ಮಾಡೋ ವ್ಯವಹಾರಕ್ಕೆ ಟ್ಯಾಕ್ಸ್ ಇಲ್ಲ. ಇಲ್ಲಿ ವಿದೇಶಿ ಕಂಪನಿ ಸೇಫ್. ಆದರೆ ಆ ಭಾರತದ ರೀಸೆಲ್ಲರ್ ಇದಾರಲ್ಲ, ಅವರು ಸೇವೆಯನ್ನು ನಮಗೆ ಭಾರತೀಯರಿಗೆ ಮಾರುವಾಗ ಸುಮ್ಮನೆ ಸಮಾಜ ಸೇವೆ ಮಾಡಲ್ಲ ಅಲ್ವಾ? ಅವರು ಲಾಭ ಇಟ್ಟು ಮಾರ್ತಾರಲ್ವಾ? ಸರ್ಕಾರ ಇಲ್ಲಿ ದೇಸಿ ಡೇಟಾ ಸೆಂಟರ್ ಆಪರೇಟರ್ಗಳಿಗೆ ಶೇಕಡ ಹದಿನೈದು ಪರ್ಸೆಂಟ್ನಷ್ಟು ಸೇಫ್ ಹಾರ್ಬರ್ ಮಾರ್ಜಿನ್ಸನ್ನು ಫಿಕ್ಸ್ ಮಾಡಿದೆ. ಅಂದರೆ ಸರಳವಾಗಿ ಹೇಳಬೇಕು ಅಂದರೆ, ವಿದೇಶಿ ಕಂಪನಿ ಟ್ಯಾಕ್ಸ್ ಕಟ್ಟದೆ ಹೋದರೂ ಕೂಡ ಆತನ ಪಾರ್ಟ್ನರ್ ಆಗಿರೋ ನಮ್ಮ ಇಂಡಿಯನ್ ರೀಸೆಲ್ಲರ್ ಲಾಭ ಮಾಡ್ಕೊಳ್ತಾರೆ ಹಾಗೂ ಆ ಲಾಭದ ಮೇಲೆ ಸರ್ಕಾರಕ್ಕೆ ಟ್ಯಾಕ್ಸ್ ಕೂಡ ಕಟ್ತಾರೆ. ಸೊ ಸರ್ಕಾರಕ್ಕೆ ಬರಬೇಕಾಗಿರೋ ಆದಾಯ ಪರೋಕ್ಷವಾಗಿ ಬಂದೇ ಬರುತ್ತೆ. ಜೊತೆಗೆ ನಮ್ಮ ಲೋಕಲ್ ಕಂಪನಿಗಳಿಗೂ ಬಿಸ್ನೆಸ್ ಸಿಗುತ್ತೆ. ಇದರಿಂದ ದೇಸಿ ಕಂಪನಿಗಳು ಕೂಡ ಬೆಳೀತವೆ. ಹಾಗೆ ವಿದೇಶಿ ಕಂಪನಿ ಮತ್ತು ಅದರ ಹೂಡಿಕೆ ಭಾರತಕ್ಕೆ ಬರುತ್ತೆ. ಅವ್ರಿಗೆ ಏನು ಲಾಭ ಅಂದರೆ, ಇಲ್ಲಿನ ಡೇಟಾ ಸೆಂಟರ್ ಬಳಸ್ಕೊಂಡು ಜಗತ್ತಿನಾದ್ಯಂತ ಅವರು ಸೇವೆ ಕೊಟ್ಟರೆ ಫಾರಿನರ್ಸ್ಗೆ ಕೊಡೋ ಸೇವೆಗೆ ನಾವು ಯಾವುದೇ ಟ್ಯಾಕ್ಸ್ ಹಾಕಲ್ಲ. ಅಲ್ಲಿ ಜನರೇಟ್ ಆಗೋ ಇನ್ಕಮ್ಗೆ ಕಾರ್ಪೊರೇಟ್ ಟ್ಯಾಕ್ಸ್ ನಾವು ಹಾಕಲ್ಲ. ಸರ್ಕಾರದ ಮಾಸ್ಟರ್ ಪ್ಲಾನ್ ಏನು? ಇಲ್ಲಿ ರಾಷ್ಟ್ರೀಯ ಹಿತಾಸಕ್ತಿಯ ವಿಚಾರ ಕೂಡ ಅಡಗಿದೆ. ಇದನ್ನು ಮೂರು ಪಾಯಿಂಟ್ಸ್ ಅಲ್ಲಿ ನೋಡ್ಬೋದು. Point number one, infrastructure boom, ಮೂಲಸೌಕರ್ಯ ಕ್ರಾಂತಿ. ಒಂದು ದೊಡ್ಡ ಡೇಟಾ ಸೆಂಟರ್ ಅಂದರೆ ಸುಮ್ಮನೆ ನಾಲ್ಕು ಕಂಪ್ಯೂಟರ್ ಇಡೋದಲ್ಲ, ಅದೊಂದು ಬೃಹತ್ ಫ್ಯಾಕ್ಟ್ರಿ ಇದ್ದ ಹಾಗೆ. ಅದಕ್ಕೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಬೇಕು. ಇದರಿಂದ ಪವರ್ ಸೆಕ್ಟರ್ಗೆ ಲಾಭ ಆಗುತ್ತೆ. ಅದಕ್ಕೆ ಹೈ ಕ್ವಾಲಿಟಿ ಕೂಲಿಂಗ್ ಸಿಸ್ಟಮ್ ಬೇಕು, ಬಿಲ್ಡಿಂಗ್ ಬೇಕು. ಇದರಿಂದ ಕನ್ಸ್ಟ್ರಕ್ಷನ್ ಮತ್ತು ರಿಯಲ್ ಎಸ್ಟೇಟ್ಗೂ ಕೂಡ ಲಾಭ ಆಗುತ್ತೆ. ಅದನ್ನು ಮೇಂಟೈನ್ ಮಾಡೋಕ್ಕೆ ಸಾವಿರಾರು ಇಂಜಿನಿಯರ್ಗಳು ಬೇಕು, ಉದ್ಯೋಗ ಸೃಷ್ಟಿಯಾಗುತ್ತೆ. ಕಂಪನಿ ಟ್ಯಾಕ್ಸ್ ಕಟ್ಟದೇ ಇದ್ರೂ ಕೂಡ ಅಲ್ಲಿ ಕೆಲಸ ಮಾಡೋ ಉದ್ಯೋಗಿಗಳು ಇನ್ಕಮ್ ಟ್ಯಾಕ್ಸ್ ಕಟ್ಟೆ ಕಟ್ತಾರಲ್ವಾ? ಇದನ್ನೇ ಎಕನಾಮಿಕ್ ಟ್ರಿಕಲ್ ಡೌನ್ ಎಫೆಕ್ಟ್ ಅಂತ ಹೇಳೋದು. Point number two, data sovereignty. ಅತ್ಯಂತ ಮುಖ್ಯವಾಗಿರೋ ಪಾಯಿಂಟ್ ಇದು. ಇಲ್ಲಿವರೆಗೂ ನಮ್ಮೆಲ್ಲರ ಫೇಸ್ಬುಕ್, ಗೂಗಲ್ ಡೇಟಾ ವಿದೇಶದ ಸರ್ವರ್ಗಳಲ್ಲಿ ಇರ್ತಾ ಇತ್ತು. ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿಯಾಗಿ ಯುದ್ಧದಂತಹ ಸಂದರ್ಭ ಬಂದರೆ ಆ ರಾಷ್ಟ್ರಗಳು ನಮ್ಮ ಡೇಟಾ ಕೊಡೋದನ್ನು ಬ್ಲಾಕ್ ಮಾಡ್ತೀವಿ, ಸರ್ವರ್ ಆಕ್ಸೆಸ್ ಕೊಡಲ್ಲ ಅಂದರೆ ಕಥೆ ಏನು? ಈಗ ಟ್ಯಾಕ್ಸ್ ವಿನಾಯಿತಿ ಸಿಕ್ಕಿರೋದ್ರಿಂದ ಕಂಪನಿಗಳು ಅನಿವಾರ್ಯವಾಗಿ ಭಾರತದಲ್ಲೇ ಸರ್ವರ್ ಇಡ್ತವೆ. ಆಗ ನಮ್ಮ ಡೇಟಾ ನಮ್ಮ ದೇಶದ ಕಾನೂನಿನ ಅಡಿಯಲ್ಲೇ ಬರುತ್ತೆ. ಇದು ನ್ಯಾಷನಲ್ ಸೆಕ್ಯೂರಿಟಿಯಿಂದ ಹಾಗೂ ಪ್ರೈವಸಿ ದೃಷ್ಟಿಯಿಂದ ಗೇಮ್ ಚೇಂಜರ್ ಆಗ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂದರೆ, ಸರ್ವರ್ಗಳು ದೇಶದಲ್ಲೇ ಇರೋದ್ರಿಂದ ಲೇಟೆನ್ಸಿ ಕಮ್ಮಿ ಆಗುತ್ತೆ, ಫಾಸ್ಟ್ ಆಗುತ್ತೆ data transfer, internet speed improve ಆಗುತ್ತೆ. Point number three, global competition. Singapore, Ireland, Dubai ಈ ರಾಷ್ಟ್ರಗಳೆಲ್ಲ ಟ್ಯಾಕ್ಸ್ ಕಮ್ಮಿ ಮಾಡಿ ಇವತ್ತು ಜಗತ್ತಿನ ಬಿಸ್ನೆಸ್ ಹಬ್ ಆಗಿವೆ. ಈಗ ಭಾರತ ಕೂಡ ಈ ಉದಯೋನ್ಮುಖ ಸೆಕ್ಟರ್ನಲ್ಲಿ ತನ್ನ ಪಾಲನ್ನು ಗಳಿಸ್ಕೊಳ್ಳೋಕೆ ಆ ಪರ್ಟಿಕ್ಯುಲರ್ ಸೆಕ್ಟರ್ಗೆ ಈ ಆಫರ್ ಕೊಟ್ಟಿದೆ. ಮುಂದಿನ ಇಪ್ಪತ್ತು ವರ್ಷ ಭಾರತ ಡಿಜಿಟಲ್ ಕಿಂಗ್. ಸ್ನೇಹಿತರೆ, ಡೇಟಾ ಕ್ಲೌಡ್ ಸರ್ವಿಸಸ್ ಕಂಪನಿಗಳಿಗೆ ಸರ್ಕಾರ ಏನು ಆಫರ್ ಕೊಟ್ಟಿದೆಯಲ್ವಾ, ಇದೇ ಮಾದರಿಯಲ್ಲಿ ಗುಜರಾತ್ನ gift city I F S C ಅಂದರೆ Gujarat International Finance Tech City, ಅಲ್ಲೂ ಕೂಡ Tax Holiday ಅವಧಿಯನ್ನು ವಿಸ್ತರಿಸಿದ್ದಾರೆ. ಹತ್ತು ವರ್ಷದಿಂದ ಇಪ್ಪತ್ತು ವರ್ಷಕ್ಕೆ ಏರಿಸಲಾಗಿದೆ. ಉದ್ದೇಶ ಇಷ್ಟೇ, ಲಂಡನ್, ನ್ಯೂಯಾರ್ಕ್ನಲ್ಲಿರೋ ಬ್ಯಾಂಕ್ಗಳು ಭಾರತಕ್ಕೆ ಬರಲಿ ಅಂತ.
ಸಿಂಗಪುರ್, ದುಬೈ ರೀತಿ ಭಾರತದಲ್ಲೂ ಕೂಡ ಒಂದು ಇಂಟರ್ನ್ಯಾಷನಲ್ ಫಿನಾನ್ಷಿಯಲ್ ಟೆಕ್ ಹಬ್ ನಿರ್ಮಾಣ ಆಗಬೇಕು ಅಂತ. ಈ ಬಗ್ಗೆ ನಿಮಗೇನು ಅನ್ಸುತ್ತೆ ಸ್ನೇಹಿತರೆ? ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ನೇಹಿತರೆ, ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ. ಆಸಕ್ತ ವೀಕ್ಷಕರ ಮೇಲೆ ಕ್ಲಿಕ್ ಮಾಡೋ ಮೂಲಕ MasthMagaa ಪ್ರೀಮಿಯಂ ಮೆಂಬರ್ ಆಗ್ಬೋದು. ಆನಂತರ ಎಲ್ಲ member only content, weekly BusinessNews, current power, economics mini series, special videos ಎಲ್ಲ ನೋಡೋಕೆ ಶುರು ಮಾಡ್ಬೋದು. ಹಾಗೆ ನೀವು ನಮ್ಮ ನಿಷ್ಪಕ್ಷಪಾತ ಕೆಲಸಕ್ಕೆ ಬೆಂಬಲ ಕೊಟ್ಟಂತೆಯೂ ಆಗುತ್ತೆ. ಆಸಕ್ತರು ಜಾಯಿನ್ ಬಟನ್ ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.